ಆಕ್ಟ್ ಅಂಡರ್ ಅಲ್ಲಿ ಆ, ನಾನೀಗ ಆಲ್ರೆಡಿ ಆದೇಶವನ್ನು ಕೂಡ ಹೊರಡಿಸಿದ್ದೀನಿ. ವರದಳ್ಳಿ ಗ್ರಾಮಕ್ಕೆ ನಾಕಬಂದಿನೂ ಕೂಡ ಹಾಕಿದ್ದೀವಿ ಈಗ ಆಲ್ರೆಡಿ. ಯಾವುದೇ ಹೊರಭಾಗದಿಂದ ಕೋಳಿಗಳನ್ನ, ಯಾವುದೇ ಹಕ್ಕಿಗಳನ್ನೇ ಆಗಲಿ ಕೋಳಿಗಳನ್ನೇ ಆಗಲಿ ಹೊರಭಾಗದಿಂದ ಹಳ್ಳಿಗೆ ತಗೊಂಡು ಹೋಗಂಗಿಲ್ಲ, ನಿರ್ಬಂಧವನ್ನ ಹೇರಿದ್ದೀವಿ. ಹಾಗೇನೇ ಆ ಗ್ರಾಮದಲ್ಲಿರ್ತಕ್ಕಂಥ ಒಂದು ಶುಚಿತ್ವವನ್ನು ಕಾಪಾಡಲಿಕ್ಕೆ ಪಿ ಡಿ ಒಗೆ ಈಗ ಆಲ್ರೆಡಿ ಡೈರೆಕ್ಷನ್ ಕೊಟ್ಟಿದ್ದೀವಿ. ಮತ್ತು ಆ ಸಂಪರ್ಕ ಮಾಡ್ತಕ್ಕಂಥ ರಸ್ತೆ ಏನು ಬರ್ತೇವೆ ವರದಹಳ್ಳಿಗೆ, ಅಲ್ಲೆಲ್ಲ ಈಗ ಏನು ಟೈರ್ ವೆಹಿಕಲ್ಸ್ಗಳು ಟೂ ವೀಲರ್ಸ್ ಇರ್ಬೋದು ಅಥವಾ ಫೋರ್ ವೀಲರ್ಸ್ ಇರ್ಬೋದು, ಯಾವುದೇ ವೆಹಿಕಲ್ಸ್ ಇರ್ಬೋದು, ಅದನ್ನೆಲ್ಲ ಈಗ ಡಿ ಡಿ ಟಿ ಇರ್ಬೋದು ಅಥವಾ ಇನ್ನೊಂದು ಸೋಡಿಯಂ ಕ್ಲೋರೈಡ್ ದ್ರಾವಣವನ್ನ ಆ, ಇದ್ರ ಮೇಲೆ ಸಿಂಪಡಿಸ್ತಕ್ಕಂಥದ್ದು ಇರ್ಬೋದು, ಅದೆಲ್ಲದನ್ನು ಕೂಡ ಮಾಡ್ಕೊಂಡಿದ್ದೀವಿ. ಹಾಗೇನೇ ಈಗ ಬರಿಯಲ್ ಇದನ್ನ ಮಾಡ್ಕೊಳ್ ಮಾಡ್ಕೊಂಡಿದ್ದೀವಿ. ಅದನ್ನು ಕೂಡ ಒಂದಲ್ಲೊಂದು ಜಾಗ ಇದೆ, ಸರ್ಕಾರಿ ಜಾಗ. ಆಲ್ರೆಡಿ ನಮ್ಮ ವೆಟರ್ನರಿ ಡಿ ಡಿ ಅವರು ಅದನ್ನು ಗುರುತಿಸ್ಕೊಂಡಿದ್ದಾರೆ. ಆಮೇಲೆ ಎಲ್ಲ I C activities ಅನ್ನು ಕೂಡ ಮಾಡಿಸ್ತಾ ಇದೀವಿ. ಯಾಕೆಂದ್ರೆ ಅದು ಹಕ್ಕಿ ಜ್ವರ ಬಂದಿದೆ ಅಂದ ತಕ್ಷಣ ಭೀತಿ ಆಗೋದೇನು ಬೇಡ, ಗೊತ್ತಾಯ್ತಲ್ಲ, ಅದೊಂದು ವೈರಸ್ ಅಷ್ಟೇ, ಅದನ್ನು ನಾವು ಕಂಟ್ರೋಲ್ಗೆ ತರಬಹುದು. ಹಾಗಾಗಿ ಯಾವ್ಯಾವ ಮನೆಗಳಲ್ಲಿ ಕೋಳಿ ಸಾಕಾಣಿಕೆಯನ್ನ ಮಾಡ್ಕೊಂಡಿದ್ದಾರೆ ಆ ಎಲ್ಲರೂ ಕೂಡ ಆ ಕೋಳಿಗಳನ್ನ ನಿಗಾ ಇಟ್ಟಿದೀವಿ ನಾವು. ಯಾವ್ದಾದ್ರು ಕೋಳಿಗಳು ಮತ್ತೆ ಸಾಯ್ತಾ ಇದಾವೆ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ ನಿಗಾ ಇಟ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಕೋಳಿಗಳನ್ನು ಕೂಡ ವಾಪಸ್ ಬಿಡ್ತಕ್ಕಂತ ಪ್ರಕ್ರಿಯೆಯನ್ನು ಮಾಡಿಕೊಂಡು ಅವೆಲ್ಲವನ್ನು ಕೂಡ ಸಾಮೂಹಿಕವಾಗಿ ಅವಕ್ಕೆ ಏನು ಮಾಡಬೇಕು ಮಾಡ್ತಕ್ಕಂಥ ಅಂದ್ರೆ ಅದಕ್ಕೆಲ್ಲ ಕ್ರಮವನ್ನ ಜರುಗಿಸ್ಬೇಕಾಗುತ್ತೆ, ಮಾಡ್ಕೊಳ್ತೀವಿ. ಮತ್ತು ಈಗ forest rural R D P R department ಇರ್ಬೋದು, ರೆಡ್ ಡಿಪಾರ್ಟ್ಮೆಂಟ್ ಇರ್ಬೋದು, ಹಾಗೆ ನಿಮ್ಮ ಆ, ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರ್ಯಾರು ಬರ್ತಾರೆ ಅವರೆಲ್ಲ ಹೇಳಿದೀವಿ. ಮತ್ತೆ ಕುಡಿಯ ನೀರಿನ ವ್ಯವಸ್ಥೆಯನ್ನು ಕೂಡ ಟೆಸ್ಟ್ ಮಾಡ್ರಿ ಅಂತ ಕೂಡ ಹೇಳ್ತಾ ಇದೀವಿ. ಡಿ ಎಚ್ ಅವರು ಪ್ರತಿಯೊಂದು ಮನೆಯನ್ನು ಕೂಡ ಸರ್ವೆಲೆನ್ಸ್ ಮಾಡಿದ್ದಾರೆ. ಅಲ್ಲಿ ಮೂರು ಜನ ಗರ್ಭಿಣಿಯರು ಇರ್ತಕ್ಕಂಥದ್ದು ಕಂಡು ಬಂದಿದೆ, ಒಂದಿಬ್ರು ಬೆಡ್ ರಿಡನ್ ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಬಟ್ ನಿನ್ನೆ ರಿಪೋರ್ಟ್ ಪ್ರಕಾರ ಯಾವುದೇ ಜ್ವರ, ಆ, ನೆಗಡಿ, ಶೀತ, ಕೆಮ್ಮು ಈ ತರ ಪ್ರಕರಣಗಳು ಕೂಡ ಯಾವುದು ಕೂಡ ಇಲ್ಲ. ಹಾಗೆ ಆ, ಹಾಗಾಗಿ ಪ್ರತಿದಿನನೂ ಕೂಡ ಪ್ರತಿಯೊಂದು ಕುಟುಂಬದ ಮೇಲೆ ಆರೋಗ್ಯದ ಮೇಲೆ ನಿಗಾ ಇಡತಕ್ಕಂಥ ಒಂದು ಕಾರ್ಯ ನಡೀತಾ ಇದೆ. ಹಾಗಾಗಿ ಜಿಲ್ಲಾಡಳಿತ ಅಲರ್ಟ್ ಆಗಿದೆ ಮತ್ತು ಅಲರ್ಟ್ ಅನ್ನು ಘೋಷಣೆ ಮಾಡಿದ್ದೀವಿ ಮತ್ತು ಆದೇಶವನ್ನು ಕೂಡ ನಿರ್ಬಂಧ ನಿರ್ಬಂಧಕಾಜ್ಞೆ ಆದೇಶವನ್ನು ಕೂಡ ಗ್ರಾಮಕ್ಕೆ ಆಲ್ರೆಡಿ ನಾವು ಹೊರಡಿಸಿದ್ದೀವಿ. ಹಾಗಾಗಿ ಪ್ರತಿದಿನದ ಒಂದು ರಿಪೋರ್ಟ್ ಅನ್ನ ವೆಟರ್ನರಿ ಡಾಕ್ಟರ್ ಇಂದ ನಾವು ತರಿಸ್ಕೊಳ್ತೀವಿ ಮತ್ತೆ ಡಿ ಎಚ್ ಇಂದ ಕೂಡ ತರಿಸ್ಕೊಂಡು ನಿಗಾ ಇಟ್ಟಿದ್ವಿ. ಜನರು ಆತಂಕ ಪಡಂತ ಅಗತ್ಯ ಏನಿಲ್ಲ. ಹ್ಮ್? ಹಾಗಾಗಿ ಅದನ್ನ ನಿವಾರಣೆ ಮಾಡ್ಲಿಕ್ಕೆ, ನಿಯಂತ್ರಣ ಮಾಡ್ಲಿಕ್ಕೆ ಮಾಡಿದೀವಿ. ಈಗ ಅಫೆಕ್ಟೆಡ್ ಝೋನ್ ಅಂತ ಏನು ಇದೆ, ಅದನ್ನ ಒಂದ್ ಕಿಲೋಮೀಟರ್ ಮಾಡ್ಕೊಂಡಿವಿ. ತದನಂತರ kilometre, three kilometre, three kilometre up to ten kilometre ಮಾಡ್ಕೊಂತೀವಿ. ಬಟ್ ಸರ್ವೆಲೆನ್ಸ್ ಮಾಡ್ತಾ ಇದ್ದೀವಿ. ಬಟ್ ನಮ್ದೀಗ ವಿತ್ ಇನ್ ಒನ್ ಕಿಲೋಮೀಟರ್ ಒಳಗಡೆ ಯಾವುದೇ ತರದ್ದು ಅದು ಉಲ್ಬಣ ಆಗಬಾರ್ದು. ಆ ರೀತಿಯಲ್ಲಿ ಏನ್ ಕ್ರಮಗಳು ಬೇಕು ಅದನ್ನು ಮಾಡ್ಕೊಳ್ಳಿ.
ಸರ್, ಈಗ ಚಿಕನ್ ಅಂಗಡಿಗಳಲ್ಲಿ ಚಿಕನ್ ಮಾರಾಟಕ್ಕೆ ಸಂಬಂಧಪಟ್ಟಂಗೆ ಕೂಡ ಜನ ಭಯ ಬೀಳ್ತಾ ಇದ್ದಾರೆ, ಚಿಕನ್ ತಗೋಬಾರ್ದು ಅನ್ನುವಂಥದ್ದು ಕೂಡ ಹೇಳ್ತಾರೆ.
ಆ ತರ ಏನಿಲ್ಲ, ಆ ತರ ಭಯ ಬೀಳಂತ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಆ ಗ್ರಾಮದಲ್ಲಿ ಕಂಡು ಬಂದಿರೋದ್ರಿಂದ ಆ ಗ್ರಾಮದ ಒಂದ್ ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ನಾವು ನಿಗಾ ವಹಿಸ್ತಾ ಇದ್ವಿ. ಬೇರೆ ಕಡೆಗೆ ಹೆಲ್ತಿ ಆಗಿರ್ತಕ್ಕಂಥ ಇದಿದ್ರೆ ಯಾರು ಭಯ ಪಡೋಂಥ ಅಗತ್ಯ ಇಲ್ಲ. ಆದ್ರೂ ಕೂಡ ನಾವು ಚೆಕ್ ಪೋಸ್ಟ್ಗಳಲ್ಲಿ ಇಲ್ಲೆಲ್ಲ ಈ ಬಲ್ಕ್ ಆಗಿ ಕ್ಯಾರಿ ಆಗ್ತಕ್ಕಂಥವುಗಳನ್ನು ಕೂಡ ನಮ್ಮ ಒಮ್ಮೊಮ್ಮೆ ಆ ಕೋಳಿಗಳನ್ನು ತಗೊಂಡು ಆ, ಅದರಲ್ಲಿನೂ ಕೂಡ ಸ್ಯಾಂಪಲ್ಸ್ ಅನ್ನ ನಾವು ಕಳಿಸಿ ಪರೀಕ್ಷೆಗೆ ಒಳಪಡಿಸ್ತಕ್ಕಂಥ ಒಂದು ಕ್ರಮವನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ.
Thank you.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ double nine eight zero five eight double one five nine.